ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಶಾಂತಿ ಪರ್ವದಲ್ಲಿ ನಾರದನು ಧರ್ಮರಾಜನಿಗೆ ಸುವರ್ಣಷ್ಠೀವಿ ಚರಿತ್ರವನ್ನು ಹೇಳಿದುದು ಎಂಬ 30ನೆಯ ಅಧ್ಯಾಯಕ್ಕೆ ಸ್ವಾಗತ. ಆಮೇಲೆ ಧರ್ಮರಾಜನು ನಾರದನನ್ನು ಕುರಿತು, ಮುನೀಂದ್ರ, ಸುವರ್ಣಷ್ಠೀವಿಯ ಜನ್ಮಚರಿತ್ರವನ್ನು ಕೇಳಬೇಕೆಂಬ ಕುತೂಹಲವಿದೆ, ಅದನ್ನು ತಿಳಿಸಬೇಕು ಎನ್ನಲು ನಾರದನು ಹೇಳುತ್ತಾನೆ, ಯುಧಿಷ್ಠಿರ, ಶ್ರೀಕೃಷ್ಣನು ಹೇಳಿದ ಕಥೆಯನ್ನು ಕೇಳಿದೆಯಷ್ಟೇ, ಅದರ ಮುಂದಿನ ಕಥೆಯನ್ನು ನಾನೇ ತಿಳಿಸುವೆನು, ಕೇಳು. ನಾನು ನನ್ನ ಸೋದರಳಿಯನಾದ ಪರ್ವತನು ಸೃಂಜಯನ ಬಳಿಯಲ್ಲಿ ಕೆಲವು ಕಾಲವಿರಬೇಕೆಂದು ಹೋಗಿ ಕೇಳಿದಾಗ ಅವನು ನಮ್ಮನ್ನು ಬಹಳವಾಗಿ ಆದರಿಸಿ ಸುಖದಿಂದ ಇರಿಸಿಕೊಂಡಿದ್ದನು. ನಮಗೆ ಬೇಕಾದುದನ್ನೆಲ್ಲ ಆಗಾಗ ಒದಗಿಸುತ್ತಿದ್ದನು. ಅಲ್ಲಿ ವರ್ಷಾಕಾಲವು ಕಳೆಯುತ್ತಾ ಬಂದ ಮೇಲೆ ನಾವು ಅಲ್ಲಿಂದ ಹೊರಡಬೇಕಾಯಿತು. ಆಗ ಪರ್ವತನು ನನ್ನನ್ನು ಕುರಿತು, ಈ ರಾಜನು ನಮ್ಮನ್ನು ಇದುವರೆಗೆ ಬಹಳವಾಗಿ ಆದರಿಸಿದನು, ಇವನಿಗೆ ನಾವು ಏನಾದರೂ ಪ್ರತ್ಯುಪಕಾರವನ್ನು ಮಾಡದೆ ಹೋಗಬಾರದು, ಅದಕ್ಕೇನಾದರೂ ಮಾರ್ಗವನ್ನು ಯೋಚಿಸು ಎಂದನು. ಅದಕ್ಕೆ ನಾನು, ಅದೇನಿದ್ದರೂ ಅದನ್ನು ನೀನೇ ಮಾಡಬಹುದು, ಸೃಂಜಯ ರಾಜನನ್ನೇ ಕೇಳು, ಅವನು ಕೇಳಿದುದನ್ನೆಲ್ಲ ನಡೆಸಿಕೊಡುವೆವು. ಹಾಗಿಲ್ಲವೇ ಅವನಿಗೆ ಆಸೆಯಿದ್ದರೆ ನಮ್ಮಿಬ್ಬರ ತಪಸ್ಸಿನಿಂದಾದ ಸಿದ್ಧಿಯನ್ನೇ ಅವನಿಗೆ ಕೊಟ್ಟು ಬಿಡುವೆವು ಎಂದೆನು. ಆಮೇಲೆ ಪರ್ವತನು ಸೃಂಜಯನನ್ನು ಕರೆದು, ರಾಜ, ನಿನ್ನ ಸತ್ಕಾರಕ್ಕೆ ಸಂತೋಷಿಸಿದೆವು, ನಿನಗೆ ಬೇಕಾದ ವರಗಳನ್ನು ಕೇಳು, ನಾವಾಗಿಯೇ ಇಷ್ಟಪಟ್ಟು ಕೊಡುವೆವು, ಚೆನ್ನಾಗಿ ಆಲೋಚಿಸಿ ಹೇಳು. ನಿನಗೆ ಆದರೆ ನೀನು ಕೇಳತಕ್ಕ ವರದಿಂದ ದೇವತೆಗಳಿಗೆ ಪೀಡೆ, ಮನುಷ್ಯರಿಗೆ ಹಾನಿಯೇನೂ ಆಗಬಾರದು. ಅಂತಹ ವರವೇನಿದ್ದರೂ ಕೇಳು, ನೀನು ಅಂತಹ ಸತ್ಕಾರಕ್ಕೆ ಅರ್ಹನೆಂದು ನಮಗೆ ತೋರಿದೆ ಎಂದೆವು. ಅದಕ್ಕೆ ಆ ಸೃಂಜಯನು, ಸ್ವಾಮಿ, ನೀವು ತೃಪ್ತರಾದುದೇ ಸಾಕು, ನಿಮ್ಮ ಸಂತೋಷವೇ ನನಗೆ ದೊಡ್ಡ ಲಾಭವು, ನಾನು ಅದರಿಂದ ಮಹಾಫಲವನ್ನು ಪಡೆದಂತಾಯಿತು ಎಂದನು. ಅದಕ್ಕೆ ಆ ಪರ್ವತನು, ಮಹಾರಾಜ, ಮುಚ್ಚಿಡುವೆ ಏಕೆ? ನಿನ್ನ ಮನಸ್ಸಿನಲ್ಲಿ ಬಹುಕಾಲದಿಂದಿರುವ ಕೋರಿಕೆಯನ್ನು ನಾನೇ ಬಲ್ಲೆನು. ನೀನು ವೀರನು, ದೀರ್ಘಾಯುಷ್ಮಂತನು, ದೃಢವ್ರತನು, ಭಾಗ್ಯವಂತನು, ಇಂದ್ರ ಸಮಾನನೂ ಆದ ಪುತ್ರನನ್ನು ಪಡೆಯಬೇಕೆಂದು ಆಸೆಗೊಂಡಿರುವೆ. ನಿನ್ನ ಕೋರಿಕೆಯಂತೆಯೇ ನಡೆಯಲಿ. ಆದರೆ ಆ ಮಗನು ಆಯುಷ್ಮಂತನಾಗಿ ಮಾತ್ರ ಇರಲಾರನು. ನಿನ್ನ ಕೋರಿಕೆಯು ಇಂದ್ರನನ್ನು ಮೀರಿಸಬೇಕೆಂಬುದಲ್ಲವೇ? ನಿನ್ನ ಮಗನು ಸುವರ್ಣವನ್ನೇ ಸೀನುವುದರಿಂದ ಅವನಿಗೆ ಸುವರ್ಣಷ್ಠೀವಿ ಎಂದು ಹೆಸರು ಲೋಕಪ್ರಸಿದ್ಧವಾಗುವುದು. ಆದರೆ ಇಂದ್ರನಿಂದ ಆ ಮಗನಿಗೆ ಅಪಾಯವಿಲ್ಲದಂತೆ ನೀನು ಎಚ್ಚರದಿಂದ ನೋಡಿಕೊಳ್ಳುತ್ತಿರಬೇಕು ಎಂದನು.
ಆಗ ಸೃಂಜಯನು ಮನಸ್ಸಿಗೆ ತೃಪ್ತಿಯಿಲ್ಲದೆ, ಮುನೀಂದ್ರ, ಅದು ಹಾಗಾಗಬಾರದು. ಆ ಮಗನು ಚಿರಂಜೀವಿಯಾಗಿರುವಂತೆಯೇ ನೀವಿಬ್ಬರೂ ನಿಮ್ಮ ತಪಃಪ್ರಭಾವದಿಂದ ರಕ್ಷಿಸಬೇಕು ಎಂದು ದೈನ್ಯದಿಂದ ಬೇಡಿದನು. ಆಗ ಪರ್ವತನು ಇಂದ್ರನಲ್ಲಿ ತನಗಿದ್ದ ಪಕ್ಷಪಾತದಿಂದ ಬಾಯೆತ್ತದೆ ಸುಮ್ಮನಿದ್ದನು. ಆಗ ನಾನು ವ್ಯಸನಾಕ್ರಾಂತನಾದ ಆ ರಾಜನನ್ನು ನೋಡಿ, ಮಹಾರಾಜ, ಆ ಮಗನಿಗೆ ವಿಪತ್ತು ಬಂದಾಗ ನನ್ನನ್ನು ಸ್ಮರಿಸು. ಆಗ ನಾನು ಯಮನ ಕೈಗೆ ಸಿಕ್ಕಿದ್ದರೂ ನಿನ್ನ ಮಗನನ್ನು ಏನೂ ಕೊರತೆಯಿಲ್ಲದಂತೆ ನಿನ್ನಲ್ಲಿಗೆ ಅದೇ ರೂಪದಿಂದ ಬರಮಾಡುವೆನು. ನೀನು ಚಿಂತಿಸಬೇಡ ಎಂದೆನು. ಹೀಗೆ ಆ ರಾಜನಿಗೆ ನಾನು ವಾಗ್ದಾನ ಮಾಡಿದ ಮೇಲೆ ನಾವಿಬ್ಬರೂ ಹೊರಟು ಹೋದೆವು. ಸೃಂಜಯನು ತನ್ನ ಅರಮನೆಗೆ ಹೋದನು. ಸ್ವಲ್ಪ ದಿನದಲ್ಲಿಯೇ ಆ ರಾಜನಿಗೆ ಮಹಾತೇಜಸ್ವಿಯಾದ ಮಗನೊಬ್ಬನು ಹುಟ್ಟಿದನು. ಕೊಳದಲ್ಲಿ ಕಮಲವು ಹೇಗೋ ಹಾಗೆ ಆ ಮಗನು ದಿನ ದಿನಕ್ಕೆ ಬೆಳೆಯುತ್ತಾ ಬಂದನು. ಅವನು ಕಾಂಚನ ಷ್ಠೀವಿಯೆಂದು ಪ್ರಸಿದ್ಧನಾಗಿ ಆ ಹೆಸರಿಗೆ ತಕ್ಕಂತೆ ಸುವರ್ಣವನ್ನೇ ಕಕ್ಕುತ್ತಿರಲು ಅದು ಲೋಕಕ್ಕೆಲ್ಲ ಆಶ್ಚರ್ಯಕರವಾಯಿತು. ಈ ಸಂಗತಿಯು ಲೋಕಕ್ಕೆಲ್ಲ ತಿಳಿದು ಕೊನೆಗೆ ಇಂದ್ರನಿಗೂ ಅದು ಮಹರ್ಷಿಗಳ ವರಬಲದಿಂದ ಆದುದೆಂದು ತಿಳಿಯಿತು. ಆಗ ಇಂದ್ರನು ತನಗೆ ಆ ಮಗನಿಂದ ಪರಾಭವ ಉಂಟಾಗುವುದೆಂದು ಹೆದರಿ ಬೃಹಸ್ಪತಿಯೊಡನೆ ಆಲೋಚಿಸಿ ಆ ಕುಮಾರನಿಗೆ, ಆ ರಾಜಕುಮಾರನಿಗೆ ಏನಾದರೂ ಹಾನಿಯನ್ನು ತರಬೇಕೆಂದು ಪ್ರತಿದಿನವೂ ಅವಕಾಶವನ್ನು ನಿರೀಕ್ಷಿಸುತ್ತಿದ್ದನು. ಆಮೇಲೆ ಒಮ್ಮೆ ಇಂದ್ರನು ತನ್ನ ಮುಂದೆ ರೂಪವತ್ತಾಗಿ ಬಂದು ನಿಂತ ತನ್ನ ವಜ್ರಾಯುಧವನ್ನು ನೋಡಿ, ಓ ವಜ್ರವೇ, ಪರ್ವತ ಮುನಿಯು ಹೇಳಿದಂತೆ ಸೃಂಜಯನ ಮಗನು ಬೆಳೆಯುತ್ತಿರುವನು. ಅವನು ಕಾಲಕ್ರಮದಲ್ಲಿ ನನ್ನನ್ನು ತನ್ನ ಪ್ರಭಾವದಿಂದ ಮೀರಬಹುದು. ಆದುದರಿಂದ ಈಗಲೇ ನೀನು ಒಂದು ಹುಲಿಯ ರೂಪದಿಂದ ಹೋಗಿ ಆ ರಾಜಕುಮಾರನನ್ನು ಕೊಂದು ಬಾ ಎಂದನು. ಅದರಂತೆ ವಜ್ರಾಯುಧವು ಆ ರಾಜಕುಮಾರನನ್ನು ಕೊಲ್ಲುವುದಕ್ಕಾಗಿ ಹೊಂಚು ಹಾಕುತ್ತಿದ್ದಿತು. ಇತ್ತಲಾಗಿ ಸೃಂಜಯನು ತನಗೆ ಇಂದ್ರ ಸಮಾನನಾದ ಕುಮಾರನು ಲಭಿಸಿದನೆಂಬ ಸಂತೋಷದಿಂದ ಅಂತಃಪುರ ಪರಿವಾರಗಳೊಡನೆ ವನ ಸಂಚಾರದಲ್ಲಿಯೇ ವಿನೋದಿಸುತ್ತಿದ್ದನು. ಆಮೇಲೆ ಒಮ್ಮೆ ಆ ಸೃಂಜಯ ಕುಮಾರನು ಗಂಗಾತೀರದಲ್ಲಿದ್ದ ನಿರ್ಜನವಾದ ಒಂದು ವನದಲ್ಲಿ ತನ್ನ ದಾದಿಯೊಡನೆ ಆಟವಾಡುತ್ತಿದ್ದನು. ಆಗ ಆ ಕುಮಾರನಿಗೆ ಸ್ವಲ್ಪ ಹೆಚ್ಚು ಕಡಿಮೆ 5 ವಯಸ್ಸಾಗಿದ್ದಿತು. ಆಗಲೇ ಅವನು ಒಂದು ಮಹಾಗಜದಂತೆ ಬಲಾಢ್ಯನಾಗಿದ್ದನು. ಹೀಗಿರುವಾಗ ಹಿಂದಿನಿಂದ ಒಂದು ದೊಡ್ಡ ಹೆಬ್ಬುಲಿಯು ಬಂದು ಅಕಸ್ಮಾತ್ತಾಗಿ ಅವನ ಮೇಲೆ ಬಿದ್ದಿತು. ಆ ಹುಲಿಯ ಆರ್ಭಟವನ್ನು ಕಂಡು ಆ ಬಾಲಕನು ನಡುಗುತ್ತಿರಲು ಆ ಹುಲಿಯು ಅವನ ಮೇಲೆ ಬಿದ್ದು ಅಪ್ಪಳಿಸಿತು. ಒಡನೆಯೇ ಆ ಕುಮಾರನು ಗತಪ್ರಾಣನಾಗಿ ಕೆಳಗೆ ಬಿದ್ದನು. ಇದನ್ನು ಕಂಡು ದಾದಿಯು ಉಚ್ಚ ಧ್ವನಿಯಿಂದ ಕೂಗಿಕೊಂಡಳು. ಇಂದ್ರನ ಮಾಯೆಯಿಂದ ಬಂದ ಆ ಹುಲಿಯು ಒಡನೆಯೇ ಅಲ್ಲಿ ಅದೃಶ್ಯವಾಯಿತು.
ಇಷ್ಟರಲ್ಲಿ ಕೂಗುತ್ತಿದ್ದ ದಾದಿಯ ಆಕ್ರಂದನ ಧ್ವನಿಯನ್ನು ಕೇಳಿ ಸೃಂಜಯನು ಅಲ್ಲಿಗೆ ಓಡಿ ಬಂದನು. ಅಲ್ಲಿ ತನ್ನ ಕುಮಾರನು ಗತಪ್ರಾಣನಾಗಿ ರಕ್ತದಿಂದ ತೊಯ್ದ ಮೈಯೊಡನೆ ಆಕಾಶದಿಂದ ಕೆಳಕ್ಕೆ ಬಿದ್ದ ಚಂದ್ರನಂತೆ ನೆಲದ ಮೇಲೆ ಬಿದ್ದಿರುವುದನ್ನು ಕಂಡನು. ಆಗ ಆ ಸೃಂಜಯನು ದುಃಖಾವೇಶದಿಂದ ಎದೆಯನ್ನು ಬಡಿದುಕೊಳ್ಳುತ್ತಾ ಆ ಬಾಲಕನ ಮೃತದೇಹವನ್ನೆತ್ತಿ ತೊಡೆಯ ಮೇಲಿಟ್ಟುಕೊಂಡು ವಿಲಪಿಸುತ್ತಿದ್ದನು. ಇಷ್ಟರಲ್ಲಿ ಆ ಕುಮಾರನ ಮಾತೆಯರು ರೋದನ ಮಾಡುತ್ತಾ ಆ ಸೃಂಜಯನ ಬಳಿಗೆ ಬಂದು ಸೇರಿದರು. ಆಗ ಸೃಂಜಯನು ತನ್ನನ್ನು ಮನಸ್ಸಿನಲ್ಲಿ ನೆನೆಸಿಕೊಂಡನು. ಅಂದರೆ ಇಲ್ಲಿ ನಾರದನನ್ನು ಮನಸ್ಸಿನಲ್ಲಿ ನೆನೆಸಿಕೊಂಡನು. ಮಹಾವ್ಯಸನದಿಂದ ಗೋಳಾಡುತ್ತಿದ್ದ ಆ ಸೃಂಜಯನಿಗೆ ನಾನು ಈಗ ನಿನಗೆ ಶ್ರೀಕೃಷ್ಣನು ತಿಳಿಸಿದಂತೆಯೇ ಅನೇಕ ಸಮಾಧಾನೋಕ್ತಿಗಳನ್ನು ಹೇಳಿ ಈ ಕುಮಾರನನ್ನು ಬದುಕಿಸಬೇಕಾದರೆ ಇವನು ಮುಂದೆ ಇಂದ್ರನನ್ನು ಅನುವರ್ತಿಸಿಯೇ ನಡೆಯಬೇಕು, ಹಾಗಿಲ್ಲದೆ ಬದುಕಿಸಲು ಸಾಧ್ಯವಿಲ್ಲವೆಂದನು. ಇಲ್ಲಿ ಗಮನಿಸಿದರೆ ಈ ಕುಮಾರನು ಮೃತನಾದಾಗಲೇ ಸೃಂಜಯನಿಗೆ ನಾರದನು ಷೋಡಶ ರಾಜರ ಚರಿತ್ರೆಯನ್ನು ಹೇಳಿದ್ದನು. ಹಿಂದೆಯೂ ಕೂಡ ವ್ಯಾಸರು ಒಮ್ಮೆ ಇದೇ ಕಥೆಯನ್ನು ಹೇಳಿದುದಾಗಿ ಭಾರತದಲ್ಲಿ ಬರುತ್ತದೆ. ಅದಕ್ಕೆ ಅವನು ಒಪ್ಪಿದ ಮೇಲೆ ಅವನನ್ನು ಬದುಕಿಸಿದೆನು. ಆಮೇಲೆ ಆ ಸುವರ್ಣಷ್ಠೀವಿಯು ಕೀರ್ತಿಯಲ್ಲಿಯೂ ಪರಾಕ್ರಮದಲ್ಲಿಯೂ ಪ್ರಖ್ಯಾತನಾಗಿ ತಂದೆ ತಾಯಿಯರಿಗೆ ಸಂತೋಷವನ್ನುಂಟು ಮಾಡಿದನು. ಸೃಂಜಯನು ಸ್ವರ್ಗವನ್ನು ಸೇರಿದ ಮೇಲೆ ಆ ಕುಮಾರನು ಸಿಂಹಾಸನವನ್ನೇರಿ 100,000 ವರ್ಷಗಳವರೆಗೆ ರಾಜ್ಯವನ್ನಾಳಿದನು. ಬಹು ದಕ್ಷಿಣೆಗಳುಳ್ಳ ಅನೇಕ ಮಹಾಯಾಗಗಳನ್ನು ನಡೆಸಿ ದೇವತೆಗಳನ್ನು ಪಿತೃಗಳನ್ನು ತೃಪ್ತಿಗೊಳಿಸಿದನು. ಮತ್ತು ಅವನು ಮುಂದೆ ತನ್ನ ಸಂತಾನಾಭಿವೃದ್ಧಿಗೆ ಕಾರಣವಾದ ಅನೇಕ ಪುತ್ರರನ್ನು ಪಡೆದು ಚಿರಕಾಲವಿದ್ದು ಆಮೇಲೆ ಲೋಕಾಂತರವನ್ನೈದಿದನು. ಮಹಾರಾಜ ಧರ್ಮರಾಜ, ನೀನು ಈ ಶೋಕವನ್ನು ಬಿಡು. ಶ್ರೀಕೃಷ್ಣನು ವ್ಯಾಸಮುನಿಯು ಹೇಳಿದಂತೆ ನಿನ್ನ ಪಿತೃ ಪರಂಪರೆಯಾಗಿ ಬಂದ ರಾಜ್ಯವನ್ನು ಕೈಗೊಂಡು ಪರಿಪಾಲಿಸು, ಮಹಾಯಜ್ಞಗಳನ್ನು ನಡೆಸು. ಇದರಿಂದ ನೀನು ಇಷ್ಟವಾದ ಉತ್ತಮ ಲೋಕವನ್ನು ಹೊಂದಬಹುದು ಎಂದನು. ಇದು 30ನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.